ಕಾಂಗ್ರೆಸ್ ಪಾಲಿಗೆ ಲಕ್ಕಿ ಮ್ಯಾನ್ ಈ ಟ್ರಬಲ್ ಶೂಟರ್. ಕರ್ನಾಟಕ ಆಯ್ತು, ತೆಲಂಗಾಣ ಆಯ್ತು, ಈಗ ದೆಹಲಿಯೇ ಟಾರ್ಗೆಟ್. ದೆಹಲಿ ದಂಗಲ್ಗೆ ಕನಕಪುರ ಬಂಡೆ ರಗಡ್ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ದೆಹಲಿ ಪಾಂಚಜನ್ಯಕ್ಕೆ ಡಿಸಿಎಂ ಡಿಕೆಶಿಯಿಂದಲೇ ಶುಭಾರಂಭ.
Now here, I have come here to launch this Pyari Didi Hogi Yojana. This is, we are going to give, I am confident that Congress government will come in Delhi. We are going to implement on the first day of the cabinet, 2,500 rupees will be implemented. And I think as soon as the process, political process starts, whatever the decision has been taken in Karnataka on the same model, 2,500 rupees, this Pyari Didi Yojana will be implemented and the rest will be announced later. Today I am here to launch Pyari Didi Yojana, 2,500 rupees to every woman as per the Karnataka model. So let us first have our placards.
ಡಿಕೆಶಿ ಹೆಗಲಿಗೆ ಬಿತ್ತು ದೆಹಲಿ ಗದ್ದುಗೆಯನ್ನ ಹಿಡಿಯೋ ಹೊಣೆ ನೋಡಿ. ಡಿಕೆ ಶಿವಕುಮಾರ್ಗೆ ಗಾಂಧಿ ಕುಟುಂಬದಿಂದಲೇ ಕಟ್ಟಪ್ಪಣೆಯನ್ನ ನೀಡಲಾಗಿದೆ. ದೆಹಲಿಯಲ್ಲಿ ಕಾಂಗ್ರೆಸ್ ಅಧಿಕಾರವನ್ನ ಕಳೆದುಕೊಂಡು 10 ವರ್ಷ ಆಗಿದೆ. ಹೀಗಾಗಿ ಮತ್ತೆ ಅಧಿಕಾರಕ್ಕೇರಲು ಪಣ ತೊಟ್ಟು ನಿಂತಿದೆ ಕಾಂಗ್ರೆಸ್ ಪಕ್ಷ. ಇದೇ ಕಾರಣಕ್ಕಾಗಿ ಡಿಕೆಶಿ ಮೊರೆ ಹೋದ ಹೈಕಮಾಂಡ್. ಡಿಕೆಶಿ ಅಧ್ಯಕ್ಷತೆಯಲ್ಲಿ ಕರ್ನಾಟಕದಲ್ಲಿ ಐತಿಹಾಸಿಕ ಗೆಲುವನ್ನ ಕಂಡುಕೊಂಡಿತ್ತು. ಹೀಗಾಗಿ ಡಿಕೆಶಿ ಸ್ಟ್ರಾಟಜಿಯನ್ನ ದೆಹಲಿಯಲ್ಲಿ ಚಾಲು ಮಾಡುವ ತಂತ್ರ ನೋಡಿ. ಚುನಾವಣಾ ತಂತ್ರಗಾರಿಕೆಯ ಭಾಗವಾಗಿ ಗ್ಯಾರಂಟಿ ಘೋಷಣೆ. ಡಿಕೆಶಿಯಿಂದಲೇ ಘೋಷಣೆಯಾಯಿತು ಗ್ಯಾರಂಟಿ ಯೋಜನೆ. ಮಹಿಳೆಯರಿಗಾಗಿ ಪ್ಯಾರಿ ದೀದಿ ಯೋಜನೆಯನ್ನ ಘೋಷಣೆ ಮಾಡಲಾಗಿದೆ. ದೆಹಲಿಯ ಮಹಿಳೆಯರಿಗೆ ಭರವಸೆಯನ್ನ ಕೊಟ್ಟ dk shivakumar. ದೆಹಲಿ ಚುನಾವಣೆಯಲ್ಲಿ ಕೆಲಸ ಮಾಡಲಿರೋ ಡಿಸಿಎಂ ಡಿಕೆಶಿ. ದೆಹಲಿಯ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ಇತ್ತ ಕರ್ನಾಟಕದ ಡಿಸಿಎಂ ಆಗಿರುವಂತಹ dk shivakumar ಅವರು ದೆಹಲಿಯಲ್ಲೇ ತಮ್ಮ ಆಟವನ್ನ ಶುರು ಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್ ಪಾಲಿಗೆ ಲಕ್ಕಿ ಮ್ಯಾನ್ ಅಂತ ಕರೆಸಿಕೊಳ್ತಿದ್ದಾರೆ. ಕರ್ನಾಟಕದ ಚುನಾವಣೆ ಆಯ್ತು, ತೆಲಂಗಾಣದ ಚುನಾವಣೆ ಆಯ್ತು, ಈಗ ದೆಹಲಿಯ ಟಾರ್ಗೆಟ್ ಆಗಿದೆ ನೋಡಿ. ದೆಹಲಿಯ ದಂಗಲ್ಗೆ ಕನಕಪುರದ ಬಂಡೆ ರಗಡ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ದೆಹಲಿಯ ಚುನಾವಣೆಯ ಪಾಂಚಜನ್ಯಕ್ಕೆ ಡಿಸಿಎಂ dk shivakumar ಅವರು ಶುಭಾರಂಭವನ್ನ ಮಾಡಿದ್ದಾರೆ. ಹೀಗಾಗಿನೇ ಡಿಕೆಶಿ ಅವರ ಹೆಗಲಿಗೆ ಬಿದ್ದಿದೆ ದೆಹಲಿಯ ಗದ್ದುಗೆಯನ್ನ ಗೆಲ್ಲುವ ಜವಾಬ್ದಾರಿ. ಈ ಮೂಲಕವಾಗಿನೇ ಡಿಕೆ ಶಿವಕುಮಾರ್ಗೆ ಗಾಂಧಿ ಕುಟುಂಬದಿಂದ ಕಟ್ಟಪ್ಪಣೆಯನ್ನ ಕೊಡಲಾಗಿದೆ. ಯಾಕಂತಂದ್ರೆ ದೆಹಲಿಯನ್ನ ಗಮನಿಸುವುದಾದ್ರೆ ಕಳೆದ 10 ವರ್ಷದಿಂದ ಆಮ್ ಆದ್ಮಿ ಪಕ್ಷ ಅಧಿಕಾರದಲ್ಲಿದೆ. ಇನ್ನು ಕಾಂಗ್ರೆಸ್ ಅಧಿಕಾರವನ್ನ ಕಳೆದುಕೊಂಡು 10 ವರ್ಷ ಆಗಿದೆ. ಹೀಗಾಗಿ ಈ ಬಾರಿ ಶತಾಯ ಗತಾಯವಾಗಿ ಗೆಲ್ಲಲೇಬೇಕಂತ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೇರಲು ಪಣ ತೊಟ್ಟು ನಿಂತು ಬಿಟ್ಟಿದೆ. ಇದೇ ಕಾರಣಕ್ಕಾಗಿ ಡಿಕೆಶಿ ಮೊರೆ ಹೋಗಿದ್ದಾರೆ ಹೈಕಮಾಂಡ್. ಯಾವ ರೀತಿಯಾಗಿ ಡಿಕೆಶಿ ಅವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಐತಿಹಾಸಿಕ ಗೆಲುವನ್ನ ಕಂಡುಕೊಂಡಿತ್ತು, ಅದೇ ಸ್ಟ್ರಾಟಜಿಯನ್ನ ಈಗ ದೆಹಲಿಯ ಚುನಾವಣೆಯಲ್ಲೂ ಕೂಡ ಬಳಸಲಿಕ್ಕೆ ಮುಂದಾಗ್ತಿದ್ದಾರೆ. ಚುನಾವಣೆಯ ತಂತ್ರಗಾರಿಕೆಯ ಭಾಗವಾಗಿ ಗ್ಯಾರಂಟಿ ಘೋಷಣೆ ಡಿಕೆಶಿಯಿಂದಲೇ ಘೋಷಣೆ ಆಗಿದೆ. ಈಗ ಗ್ಯಾರಂಟಿ ಯೋಜನೆ, ಅದುವೇ ಮಹಿಳೆಯರಿಗಾಗಿ ಪ್ಯಾರಿ ದೀದಿ ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ. ಮಹಿಳೆಯರಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ದೆಹಲಿಯ ಮಹಿಳೆಯರಿಗೆ dk shivakumar ಈಗ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ, ಅದುವೇ ಪ್ಯಾರಿ ದೀದಿ ಯೋಜನೆ. ಈ ಮೂಲಕವಾಗಿ ದೆಹಲಿ ಚುನಾವಣೆಯಲ್ಲೇ ಕೆಲಸ ಮಾಡಲಿದ್ದಾರೆ ಡಿಸಿಎಂ dk shivakumar.